Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ನೀರಿನ ಕ್ಯಾನು ವೇಸ್ಟಾಗಿ ಬಿದ್ದಿತ್ತು. ಅದನ್ನು ತೆಗೆದು ಈ ಥರ ಕಟ್ ಮಾಡಿಕೊಂಡು, ಚಾಕುನ ಬಿಸಿ ಮಾಡಿಕೊಂಡು ಕಟ್ ಮಾಡಿಕೊಂಡು ಇದಕ್ಕೆ ಮಣ್ಣು ಹಾಕಿ ನೋಡಿ, ಇಷ್ಟು ಮಣ್ಣು ಹಾಕಿದ್ದೀನಿ. ಇದು ಬೀಜ ಊರಿಂದ ತಂದಿದ್ದು, ಹೂವಿನ ಗಿಡದ್ದು. ಇದು ಬರೀ ತುಳಸಿ ಬೀಜ, ಒಂದು ಕಲರ್ ಹೂವಿನ ಬೀಜ ಇದೆ ಅಷ್ಟೇ ಅದು. ಇದನ್ನೀಗ ಸ್ವಲ್ಪ ಹಾಕ್ತಾಯಿದ್ದೀನಿ. ಅದರಲ್ಲಿ ಫುಲ್ ಬರೋದಿಲ್ಲ ಎಲ್ಲ, ಸ್ವಲ್ಪ ಹಾಳಾಗುತ್ತೆ, ಸ್ವಲ್ಪ ಗಿಡ ಬರುತ್ತಷ್ಟೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕ್ತೀನಿ. ನಮಗಿಷ್ಟ ಹೂವಿನ ಗಿಡ ಅಂದರೆ ಏನಿಲ್ಲ, ದೇವ್ರ ಪೂಜೆಗೆ ಅಷ್ಟೇ. ನೋಡಿ, ಮೇಲೆ ಸ್ವಲ್ಪ ಹೂವು ಹಾಕಿ ನೀರು ಹಾಕಿ ಇದು ಬಿಟ್ಟಿರೋದು ಇವಾಗ. ಇದೆಲ್ಲ ಗಟ್ಟಿ ಕೂತ್ಕೊಂಡಿದೆ, ಹಾಳಾಗಿದೆ. ಗಿಡ ನೆಟ್ಟದ್ದೆಲ್ಲ ಅದು ಬರಲಿಲ್ಲ, ಒಂದೊಂದು ಒಣಗಿ ಹೋಗಿತ್ತು. ಅದಕ್ಕೋಸ್ಕರ ಇದನ್ನೆಲ್ಲ ಲೂಸ್ ಮಾಡಿ ಮಣ್ಣನ್ನು ಮತ್ತೆ ಬೇರೆ ಗಿಡಗಳನ್ನು ಹಾಕ್ತಾಯಿದ್ದೀನಿ. ಎಲ್ಲ ಸಹ ಈ ಥರ ಲೂಸ್ ಮಾಡಿ ಇಟ್ಕೊಳ್ತೀನಿ. ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಿ ಎಲ್ಲರೂ ದಯವಿಟ್ಟು ನನ್ನ ವೀಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ನಮಗೂ ಕೂಡ. ನೋಡಿ, ಈ ಥರ ಎಲ್ಲ ಮಣ್ಣನ್ನು ಲೂಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಚಿಕ್ಕ ಚಿಕ್ಕ ಗಿಡಗಳಿದ್ದಾವೆ, ಅದನ್ನು ಈ ಪಾಟಿಗೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ. ಅದರಲ್ಲಿ ಚಿಕ್ಕ ಚಿಕ್ಕ ಗಿಡ ಬಿಟ್ಟಿರುತ್ತೆ, ಅದನ್ನು ತೆಗೆದು ಬೇರೆ ಬೇರೆ ಮಾಡಿ, ಒಂದೇ ಗಿಡದ ಪಾಟಲ್ಲಿ ತುಂಬ ಆಗುತ್ತೆ. ಅದಕ್ಕೋಸ್ಕರ ನೋಡಿ ಎಲ್ಲವನ್ನೂ ಈ ಥರ ಬೇರೆ ಬೇರೆ ಮಾಡಿಟ್ಟಿದ್ದೀನಿ. ನೋಡಿ, ಇದು ಗೊಬ್ಬರ. ಇದು ಅದು ಚಿಕ್ಕ ಚಿಕ್ಕ ಗಿಡಕ್ಕೆ ಒಂದು 3-4 ಕಾಳಷ್ಟು, ಜಾಸ್ತಿ ಹಾಕ್ಬಾರ್ದು. ಚಿಕ್ಕದಿತ್ತು ಪಾಟು ಅಂದರೆ 3-4 ಕಾಳಷ್ಟೇ ಸಾಕು. ದೊಡ್ಡದಿದ್ದರೆ ಒಂದು 5-6 ಕಾಳಷ್ಟು ಹಾಕೋಬೇಕು. ಇದು ಕೂಡ ಮಣ್ಣನ್ನು ಲೂಸ್ ಮಾಡ್ತೀನಿ.
ಇದು ಟೊಮೊಟೊ ಗಿಡ. ಅಂದರೆ ಆವಾಗವಾಗ ಟೊಮೊಟೊ ಮೆಣಸು ಎಲ್ಲ ಹಾಕ್ತಾ ಇರ್ತೀನಿ. ಜಾಗ ಇರಬೇಕು, ಮಣ್ಣಲ್ಲಿ ಹಾಕಂಗಿರ್ಬೇಕು, ತುಂಬ ಚೆನ್ನಾಗಿ ಬರ್ತವೆ ಗಿಡಗಳೆಲ್ಲ. ಇದು ಸ್ವಲ್ಪ ಸ್ವಲ್ಪ ಮಣ್ಣಲ್ಲಿ ಹಾಕೋದಲ್ಲ ನೋಡಿ, ಎಲ್ಲ ಗಿಡನೂ ಪಾಟಲ್ಲಿರೋ ಮಣ್ಣನ್ನು ಲೂಸ್ ಮಾಡ್ತಿಂತ ಇದ್ದೀನಿ. ಆವಾಗವಾಗ ಈ ಥರ ಮಾಡ್ತಾ ಇರಬೇಕು. ನೀರು ಹಾಕಿದ್ದೆಲ್ಲ ಬೇರಿಗೆಲ್ಲ ಹೋಗ್ತಾ ಇರುತ್ತೆ ಈ ಥರ ಲೂಸ್ ಮಾಡ್ತಾಯಿದ್ರೆ. ಇದು ಪೈನಾಪಲ್ ಹಾಕಿ ಒಂದು ವರ್ಷದ ಮೇಲಾಯಿತು, ಇಷ್ಟೇ ಇದೆ ಗಿಡ ನೋಡಿ. ಎಲ್ಲ ಕ್ಲೀನ್ ಮಾಡಿದ್ದೀನಿ, ಎಕ್ಸ್ಟ್ರಾ ಇದ್ದದ್ದೆಲ್ಲ ಕಸ ಎಲ್ಲ ತೆಗೆದು ಮಣ್ಣೆ ಪಾಟೊಳಗಿರೋ ಮಣ್ಣೆಲ್ಲ ಲೂಸ್ ಮಾಡಿ ಗೊಬ್ಬರ ಹಾಕಿ, ಮತ್ತು ಎಕ್ಸ್ಟ್ರಾ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಗಿಡ ಇರುತ್ತಲ್ಲ ಅದು ಈ ಥರ ಎಕ್ಸ್ಟ್ರಾ ಪಾಟಿಗೆ ಹಾಕಿಟ್ಟಿದ್ದೀನಿ. ಇಷ್ಟೇ ನಮ್ಮ ಮನೇಲಿ ಇರೋ ಪಾಟು. ತುಂಬ ಚಿಕ್ಕ ಗಾರ್ಡನು, ತುಂಬ ಖುಷಿ ಆಗುತ್ತೆ ಇದ್ರದ್ದು ಒಂದು ಕೆಲಸ ಮಾಡಲಿಕ್ಕೆ. ನೋಡಿ ಎಲ್ಲ ಕ್ಲೀನಾಗಿ ನೀಟ್ ಮಾಡಿ ಒರೆಸಿ ತೆಗೆದಿಟ್ಟು ಜೋಡಿಸಿಟ್ಟಿದ್ದೀನಿ. ಆಲೂವೇರ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೋಡಿ ಎಷ್ಟು ಕ್ಲೀನಾಗಿ ನೀಟಾಗಿ ಇದು ಇಷ್ಟು ಬೆಳೆದಿದೆ. ನಾವು ಬೀಜ ಹಾಕಿರೋದು ಇಷ್ಟು ಬರೋದಿಲ್ಲ, ಬೆಳೀತಾ ಬೆಳೀತಾ ಕಡಿಮೆ ಆಗುತ್ತದು. ನೋಡಿ ಎಷ್ಟು ಚಂದ ಹೂವು ಬಿಟ್ಟಿದೆ. ನಾನು ನರ್ಸರಿಯಿಂದ ಹೂವಿನ ಗಿಡ ತಂದಾಗ ಅದರಲ್ಲಿ ಇದ್ದಿದ್ದಿದ್ದು ಮತ್ತು ತೆಗೆದು ಬೇರೆ ಪಾಟಲ್ಲಿ ಹಾಕಿಟ್ಟಿದ್ದೆ. ಎಷ್ಟು ಹೂವು ಬಿಟ್ಟಿದೆ ನೋಡಿ, ಖುಷಿ ಆಗುತ್ತೆ ಹೂವು ನೋಡುವಾಗ. ಇದು ನೋಡಿ ಪ್ಲೇಟ್ ಎಲ್ಲ ಹಾಳಾಗಿತ್ತು. ಇದನ್ನು ನನ್ನ ಸೊಸೆ ಎಲ್ಲ ಊರಿಗೆ ಹೋಗಿದ್ದೆ ನಾನು, ಎಲ್ಲ ಕ್ಲೀನ್ ಮಾಡಿಟ್ಟಿದ್ದಾಳೆ. ನೋಡಿ ಎಷ್ಟು ಇದು ಟೊಮೊಟೊ ಹುರಿದು ಸಾಂಬಾರು ಮಾಡೋದಂತೂ ಎಷ್ಟು ಚೆನ್ನಾಗಿರುತ್ತೆ. ಎಷ್ಟು ಮೆಣಸಿನ್ಕಾಯಿ ಎಲ್ಲ ಬಿಟ್ಟಿದ್ದಾವೆ ನೋಡಿ, ಎಷ್ಟು ದೊಡ್ಡದಾಗಿದೆ ನಾವು ಬೀಜ ಹಾಕಿದ ಗಿಡ.
ಎಲ್ಲ ಇನ್ನೊಂದು ಸಲ ನೀಟಾಗಿ ಮಣ್ಣು ತೆಗೆದಿದ್ದು ನೋಡಿ. ಈ ಗಿಡಕ್ಕೆ ಎಷ್ಟು ಹಾಳಾಗಿದೆ, ಹುಳ ಎಲ್ಲ ಹಿಡಿದು. ಹೂವು ಬಿಡ್ತವೆ, ಆದರೆ ಅದರಷ್ಟೇ ಗಿಡ ಹುಳ ತಿಂತವೆ. ತುಳಸಿ ಗಿಡ ಇದು ನೋಡಿ ಎಷ್ಟು ಹೂವು ಬಿಟ್ಟಿದೆ ಅಂತ ಹೇಳಿ. ಇದೆಲ್ಲ ಹಣ್ಣಾಗಿದೆ. ಇದು ಸಹ ಮೆಣಸಿನ್ಕಾಯಿ ಎಲ್ಲ ಬಿಟ್ಟು ಕಾಗಿದೆ. ಇದು ನಾವು ಬೀಜ ಹಾಕಿದ್ವಲ್ಲ, ಅದು ಹೂವಿನ ಗಿಡ. ಇದು ಮೂರೇ ಮೂರು ಗಿಡ ಬಿಟ್ಟಿದೆ ಅಷ್ಟೇ. ಈ ವಿಡಿಯೋ ಇಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. Thank you for watching.